Sanjeevini reiki ಮತ್ತು ಹಿಪ್ನೋಸಿಸ್ ಸೆಂಟರ್.
ಈ ಪ್ರಶ್ನೆ ಹೆಂಗೆ ಕೇಳಬೇಕಂತಾನೆ ಗೊತ್ತಾಗಲ್ಲ ನಾವು. ಬಟ್ ಲಾಯರ್ಸ್ಗಳನ್ನ ಮೀಟ್ ಮಾಡಿದಾಗ, ಪೊಲೀಸ್ ಅವ್ರನ್ನ ಮೀಟ್ ಮಾಡಿದಾಗ, ಅತಿ ಹೆಚ್ಚು ಲಾಯರ್ಗಳಿಗೆ ಮತ್ತು ಅತಿ ಹೆಚ್ಚು ಪೊಲೀಸರಿಗೆ ಅತಿ ಹೆಚ್ಚು ಸಮಸ್ಯೆಗಳು ಬರೋದು ಯಾವುದು ಅಂತ ನೀವು ಯಾವುದೇ ಪೊಲೀಸನ್ನ ಕೇಳಿ, ಅವ್ರು ಹೇಳ್ತಾರೆ, ನಾವು ಅನ್ಕೋತೀವಿ ಮರ್ಡರ್ಸ್ ಸಮಸ್ಯೆ ಬರ್ಬೋದು ಇವ್ರಿಗೆ, ಇವ್ರಿಗೆ ದೊಂಬಿಗಳ ಸಮಸ್ಯೆ ಅಥವಾ ಪಿಕ್ ಪಾಕೆಟ್ ಸಮಸ್ಯೆ ಜಾಸ್ತಿ ಬರುತ್ತೆ ಅಂತ ಅನ್ಕೊಂಡಿರ್ತೀವಿ. ಬಟ್ ಮ್ಯಾಕ್ಸಿಮಮ್ ಯಾವುದೇ ಪೊಲೀಸ್ ಸ್ಟೇಷನಲ್ಲಿ ಬರೋದು ಗಂಡ ಹೆಂಡತಿ ಸಮಸ್ಯೆ. ಅದನ್ನ ಅವ್ರು ಎಷ್ಟು ಅದನ್ನ ಹತ್ತಿರದಿಂದ ನೋಡಿರ್ತಾರೆ ಅಂತಂದ್ರೆ, ಮತ್ತು ನೀವು ಫ್ಯಾಮಿಲಿ ಕೋರ್ಟಿಗೆ ಹೋದ್ರೆ ಬಹುಶಃ ನಿಮ್ಗೆ ಗೊತ್ತಾಗ್ಬೋದು, ಭಾಳಷ್ಟು ಡಿವೋರ್ಸ್ ಸಮಸ್ಯೆಗಳು, ಅಂದರೆ ಗಂಡ ಹೆಂಡತಿ ಮಧ್ಯೆ ಕಂಪ್ಯಾಟಬಿಲಿಟಿ ಇಲ್ಲದೆ ಇರೋ ಇಲ್ಲದೆ ಸಮಸ್ಯೆ ಆಗುವಂಥದ್ದು. ನನಗೆ ಈ ಸಮಸ್ಯೆ ನೋಡಿದಾಗ ನಂಗೆ ಬೇಜಾರಾಗೋದು ಪರ್ಸ್ನಲಿ ಏನಂದ್ರೆ ಮಕ್ಕಳ ಬಗ್ಗೆ ಬೇಜಾರಾಗುತ್ತೆ. ಅಂದರೆ ಈ ಒಂದು ಗಂಡ ಹೆಂಡತಿ ಮಧ್ಯದಲ್ಲಿ ಒಂದು ಮಗು ಅನುಭವಿಸ್ಬೇಕಲ್ವಾ ಅನ್ನೋದು ಒಂದು, ಅದು ಭಾಳ ಹರ್ಟ್ ಆಗುತ್ತೆ.
ಹೌದು ಸರ್.
But life is like that, ಕೆಲವೊಂದು ಸಲ ಏನು ಮಾಡೋಕ್ಕಾಗಲ್ಲ. ಮತ್ತು ಎಷ್ಟೋ ಸಲ ಜಡ್ಜ್ಗಳು ಕೂಡ ನಾವು ಹೇಳೋದನ್ನು ನಾವು ಕೇಳಿದ್ದೀವಿ, ಮಕ್ಕಳ ಮುಖ ನೋಡ್ಕೊಂಡು ನೀವು ಒಂದಾಗಿ ಅಂತ ಹೇಳಿ. ಆ ಥರದ್ದೊಂದು ಸಮಸ್ಯೆಗಳನ್ನ ನೋಡ್ತಾ ಇದ್ದೀವಿ. ಸೊ ಅಂದರೆ ಜಾಸ್ತಿ ಆಗ್ತಾ ಇದೆ. ಮುಂಚೆ ಏನಾಗಿತ್ತು, ಗಂಡನ ಮೇಲೆ ಹೆಂಡತಿ ತುಂಬ ಡಿಪೆಂಡ್ ಆಗಿರ್ತಿದ್ಲು, ಬೇರೆ ದಾರಿನೂ ಇರ್ತಿರ್ಲಿಲ್ಲ, ಗಂಡನಿಗೂ ಬೇರೆ ದಾರಿ ಇರ್ತಿರ್ಲಿಲ್ಲ, ಇಬ್ಬರು ಹೆಂಗೋ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ತಿದ್ರು. ಆದರೆ ಈಗ ಹಂಗಿಲ್ಲ, ಈಗೆಲ್ಲ ಎಕನಾಮಿಕಲ್ ಇಂಡಿಪೆಂಡೆಂಟ್ ಇದ್ದಾರೆ ಎಲ್ಲರೂ ಕೂಡ, ಎಲ್ಲರೂ ಓದ್ಕೊಂಡಿದ್ದಾರೆ, ಜಗತ್ತು ಗೊತ್ತಿದೆ. ಹೀಗಾಗಿ ಅದರಿಂದ ಅದರ ಒಂದು ಬೈ ಪ್ರಾಡಕ್ಟ್ ಅಂದರೆ ಅದರದೊಂದು ಇನ್ನೊಂದು ಅದರಿಂದ ಒಂದು ಸಮಸ್ಯೆ ಕೂಡ ಉಲ್ಬಣ ಉದ್ಭವ ಆಗಿದೆ. ಅದೇನಂದ್ರೆ ಯಾವಾಗ ಅವಕಾಶ ಸಿಗುತ್ತೆ ಅವಾಗ ನಾವು ಆ ಸಮಸ್ಯೆ ಸಂಬಂಧದಿಂದ ಹೊರಗಡೆ ಹೋಗುವಂತ ಶುರು ಮಾಡ್ಕೊಂಡ್ಬಿಟ್ಟಿದ್ದೀವಿ, ಹಿಂಗಾಗಿದೆ. ಸೊ ಇದಕ್ಕೇನು ರೇಖಿನಲ್ಲಿ ಏನು ಪರಿಹಾರ ಇದೆ ಈ ಸಮಸ್ಯೆ?
ಇಲ್ಲಿ ರೇಖಿನಲ್ಲಿ ಪರಿಹಾರ ಅನ್ನೋದಕ್ಕಿಂತ ಸಮಸ್ಯೆ ಹೇಗೆ ಉದ್ಭವ ಆಗುತ್ತೆ. ಇಲ್ಲಿ ಒಂದು ಒಂದೇದು ತಗೊಂಡಾಗ ಈ ಮಾಮೂಲಿ ಈಗೋ ಪ್ರಾಬ್ಲಮ್, ಈಗ ನೀವೇ ಹೇಳಿದ್ರಿ, ಈಗ ಆರ್ಥಿಕವಾಗಿ ಯಾರ ಮೇಲೆ ಒಬ್ಬರ ಮೇಲೆ ಒಬ್ಬರು ಡಿಪೆಂಡ್ ಆಗಿರೋದಿಲ್ಲ ಅಂತ. ಆದ್ರೆ ಕೆಲವು ಸಲ ಆರ್ಥಿಕವಾಗಿ ಡಿಪೆಂಡ್ ಆಗಿದ್ರು ಸಹ ಅವರಿಬ್ಬರಿಗೆ ಹೊಂದಾಣಿಕೆ ಆಗೋದಿಲ್ಲ. ಯಾಕೆ ಅಂದ್ರೆ ಇದನ್ನ ನಾವು ಎರಡು ಮೂರು ಸಲ ಎರಡು ಮೂರು ಥರದಲ್ಲಿ ನಮ್ಮ ಇದರಲ್ಲಿ ಬಂದಾಗ ನಾವು ಎರಡು ಮೂರು ಥರದಲ್ಲಿ ನೋಡ್ಬೋದು. ಯಾಕೆ ಅಂದ್ರೆ ಎಷ್ಟೋ ಜನ ಈ ತರ ಸಮಸ್ಯೆಗಳಿಂದ ಬಂದವ್ರನ್ನ ನಾವು ಅವ್ರನ್ನ ಹಿಪ್ನೋಟೈಸ್ ಮಾಡಿ ನೋಡಿದಾಗ ಅಲ್ಲಿ ಏನ್ ಪ್ರಾಬ್ಲಮ್ ಆಗಿರುತ್ತೆ ಅಂದ್ರೆ ಪೂರ್ವ ಜನ್ಮದಲ್ಲಿ ಅವರಿಬ್ರು ಶತ್ರುಗಳಾಗಿರ್ತಾರೆ.
ಓ
ಅವ್ ಅವ್ರೊಂಥರ ಸೇಡ್ ತೀರಿಸ್ಕೋಬೇಕಂತಾನೆ ಹುಟ್ಟಿ ಹುಟ್ಟಿರೋ ಅಂತ ಸಾಧ್ಯತೆಗಳು ತುಂಬಾ ಇದೆ. ನನ್ನ ಕಡೆಯಿಂದ ನಾನು ಕೇಳಾಗ ನಾನು ಹೇಳ್ತಾ ಇರೋದು, ಯಾಕಂದ್ರೆ ನಾನು ಈ ಫೀಲ್ಡಲ್ಲಿ ಇದ್ಕೊಂಡು ಈ ಒಂದು ಪ್ರೊಫೆಷನ್ ನಾನು ಇದ್ಕೊಂಡು ನನ್ನ ಅನುಭವ ಅಷ್ಟೇ ನಾನು ಹೇಳ್ಕೋಬೇಕಾಗತ್ತೆ. ಆ ಥರ ತುಂಬಾ ಜನದ್ದು ನಾನು ನೋಡಿದ್ದೀನಿ. ಪೂರ್ವ ಜನ್ಮಗಳಿಂದ ಸಮಸ್ಯೆಗಳನ್ನು ಹೊತ್ಕೊಂಡು ಅಥವಾ ಆ ಜನ್ಮದಲ್ಲೂ ಕಿತ್ತಾಡಿ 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 ಸತ್ತು ಅದೇ ಇದ್ರಲ್ಲಿ ಅವ್ರಿಗಿನ್ನೂ ಸಾಕಾಗಿರಲ್ಲ, ಜಗಳಾಡಕ್ಕೆ ಟೈಮ್ ಸಾಕಾಗಿರಲ್ಲ. ಮತ್ತೆ ಈ ಜನ್ಮದಲ್ಲಿ ಬಂದು ಕಿತ್ತಾಡೋರ್ನು ನಾನು ನೋಡಿದ್ದೀನಿ. ಅಥವಾ ಆ ಜನ್ಮದಲ್ಲಿ ಒಂದ್ ಹೆಂಡತಿಗೆ ಏನೋ ಮೋಸ ಮಾಡಿ ಇನ್ನೊಂದು ಇನ್ನೊಬ್ಬರನ್ನ ಮದುವೆ ಮಾಡ್ಕೊಂಡಿರ್ತಾರೆ, ಇವಳು ಸೇರ್ ತೀರ್ಸ್ಕೋಬೇಕಂತ ಈ ಜನ್ಮದಲ್ಲಿ ಹೆಂಡತಿ ಆಗು, ಈ ತರ ಹಲವಾರು ತರದ್ದು ನೋಡಿದೀವಿ ಸರ್. ಯಾಕೆಂದ್ರೆ ಇದು ಹದಿನಾಲ್ಕು ವರ್ಷಗಳಿಂದ ನಾನು ನೋಡ್ತಾ ಇರುವಂಥದ್ದು. ನಾನು ಮೊದಲಿಂದ ಯಾವುದೇ ಚಾನಲಲ್ಲಿ ನಾನು ಹೇಳ್ತಾ ಇರೋ ಮಾತು ಒಂದೇ, ನಾನು ಯಾವುದೋ ಒಂದು ಬುಕ್ಕನ್ನು ಓದ್ಕೊಂಡು ನಾನು ಯಾವುದೇ ಚಾನಲ್ಗೆ ಬಂದು ಕುತ್ಕೊಂಡಿಲ್ಲ. ನಾನು ಆ ವಿದ್ಯೆಗಳನ್ನ ಕಲ್ತಾಗ ನನಗೂ ತುಂಬ ಚಿಕ್ಕ ಏಜು, ನಾನು ಆಲ್ರೆಡಿ ಕಲ್ತಿದ್ದೆ ಹದಿನಾಲ್ಕನೇ ವರ್ಷ ಇದೆ. ಅವಾಗಿಂದ ನಾನು ಜನ ಪ್ರಾಬ್ಲಮ್ಸನ್ನು ನನ್ನ ಕಣ್ಣಲ್ಲಿ ನೋಡಿ ನಾನಿವತ್ತು ಅವ್ರದ್ದು ಅವರ ಅನುಭವಗಳನ್ನ ನಾನು ಹೇಳ್ತಾ ಇದ್ದೀನಿ ಹೊರತು ಯಾವುದೋ ಒಂದು ಇಮ್ಯಾಜಿನೇಷನಲ್ಲೋ ಅಥವಾ ಮಾಮೂಲಿ ನೀವೇನೋ ಕೇಳಿದ್ರೆ ಅಂತ ಹೇಳ್ತಾ ಇರೋದಲ್ಲ ಇದು. ಈ ಥರ ಸಮಸ್ಯೆಗಳು ನಾನು ನೋಡಿದ್ದೀನಿ. ಸೇಡು ತೀರ್ಸ್ಕೊಳಕ್ ಬಂದವ್ರು ಇರ್ತಾರೆ, ಇಲ್ಲ ಆ ಜನ್ಮದಲ್ಲಿ ಒಂದು ಮೋಸ ಮಾಡಿದ್ರೆ ಈ ಜನ್ಮದಲ್ಲಿ ಮುಂದಿನ ಮುಂದಕ್ಕೆ ಸೇಡು ತೀರ್ಸ್ಕೊಳ್ಳೋದು, ಅಥವಾ ಪ್ರೀತಿ ಜಾಸ್ತಿ ಆಗಿ ಮತ್ತೆ ಈ ಜನ್ಮದಲ್ಲಿ ಈ ಥರ ಎಷ್ಟೋ ಒಂದು ಗಂಡ ಹೆಂಡತಿ ಅಂತ ಬಂದಾಗ ಬೇಕಾದಷ್ಟಿದೆ. ಮಕ್ಳು ಅಷ್ಟೇ, ನಾವ್ ಹೇಳ್ತೀವಿ ಯಾವ ಜನ್ಮ ಶತ್ರುವಾಗಿ ನಾನು ಹೊಟ್ಟೆಲ್ ಹುಟ್ಟುದು ಅಂತ, ಅದು ಅಷ್ಟೇನೆ. ಆ ಜನ್ಮದಲ್ಲಿ ಅಪ್ಪ ಕುಡುಕನಾಗಿದ್ಕೊಂಡು ಅಥವಾ ಅಪ್ಪ ಮಗನ್ಗೆ ಏನು ಮಾಡಿಕೊಡದೆ ಇದ್ದಾಗ ಅವ್ನಿಗೆ ಏನು ಒಂದು ಅನುಕೂಲ ಮಾಡಿದೆ ತಿನ್ಕೊಂಡು ಕುಡ್ಕೊಂಡು ಎಂಜಾಯ್ ಮಾಡ್ಕೊಂಡು ಇದ್ದಂತ ತಂದೆ ಹೊಟ್ಟೆಲ್ ಹುಟ್ಟು ಸತ್ತಿರೋ ಅಂತ ಮಗ ಈಗ ಮತ್ತೆ ಅದೇ ತಂದೆ ಹೊಟ್ಟೆಲ್ ಹುಟ್ಟಿ ಅವ್ನು ಮಾಡಿ ಆಸ್ತಿನೆಲ್ಲ ಹಾಳು ಮಾಡ್ತಾ ಇದ್ದಾನೆ. ಇದು ನನ್ನ ಅನುಭವದಲ್ಲಿ ನಾನು ನೋಡಿದ್ದೀನಿ, ನಾನು ಕಿವಿಯಲ್ಲಿ ಕೇಳಿಸ್ಕೊಂಡಿದ್ದೀನಿ. ನಾನು ಇಮ್ಯಾಜಿನೇಷನ್ ಮಾಡ್ಕೊಂಡಾರ ಅಲ್ಲ, ಅವ್ರು ಮಲ್ಕೊಂಡು ಹೇಳಿರೋದನ್ನ, ಹಿಪ್ನೋಟೈಸ್ ಅಲ್ಲಿರೋದನ್ನ ನಾನು ಇಲ್ಲಿ ಕೇಳಿರೋದು. ಇಲ್ಲಿ ಮಕ್ಕಳು ಎಷ್ಟೋ ಮಕ್ಕಳು ಅಪ್ಪ ಅಮ್ಮನಿಗೆ ಚಿತ್ರ ಹಿಂಸೆ ಕೊಡ್ತಾ ಇದ್ದಾರೆ. ಈ ತರ ಎಲ್ಲ ಪೂರ್ವ ಜನ್ಮಗಳಿಂದ ಬಂದಿರುವಂತಹ ಸಾಧ್ಯತೆಗಳು ಇರುತ್ತೆ. ಆವಾಗ ಗಂಡ ಅಥವಾ ಹೆಂಡತಿ ಯಾರಲ್ಲಿ ಒಬ್ರಿಗಾದ್ರೂ ಅಟ್ಲೀಸ್ಟ್ ನನ್ನ ಸಂಸಾರ ಬೇಕು, ಮಗು ಬೇಕು, ನಮ್ಗೆ ಸಂಸಾರ ಬೇಕು ಅಂತ ಅಂದಾಗ ಅವ್ರೊಬ್ರು reiki ಮತ್ತು ಹಿಪ್ನೋಟೈಸ್ ಅನ್ನ ಕಲ್ತ್ಕೊಂಡ್ರು ಸಾಕು, ಇನ್ನೊಂದು ವ್ಯಕ್ತಿಯನ್ನ ಆರಾಮಾಗಿ ಈ ಮೈಂಡ್ಗೆ ಕನೆಕ್ಟ್ ಮಾಡ್ಕೊಂಡು, ನಾನು ಹೇಳಿದ್ನಲ್ಲ, ಮೈಂಡ್ ಟು ಮೈಂಡ್ ಕಮ್ಯುನಿಕೇಶನ್ ಮಾಡ್ಕೋಬೋದು, ಮಿರರ್ ಟೆಕ್ನಿಕಲ್ ಮಾಡ್ಕೋಬೋದು, ಪಿರಮಿಡ್ ಡೀಲಿಂಗಲ್ಲಿ ಇದನ್ನ ಸರಿ ಮಾಡ್ಕೋಬೋದು, ಸುಮಾರು ಥರ ಟೆಕ್ನಿಕ್ಸನ್ನ ನಾವು ಹೇಳ್ಕೊಟ್ಟಿರ್ತೀವಿ, ಅದನ್ನ ಅವ್ರು ಇದು ಮಾಡ್ಕೋಬೋದು. ಇದರಲ್ಲಿ ಮುಖ್ಯವಾಗಿ ಡೈವರ್ಸ್ ಸಮಸ್ಯೆಗೆ ಅಂತಾನೆ ಒಂದು ಸಿಂಬಲ್ ಬರುತ್ತೆ ಕರುಣಾ ರೇಖೆಯಲ್ಲಿ. ಆ ಸಿಂಬಲ್ ಅನ್ನ ಹಾಕೊಂಡಾಗ ಅದು ಈ ಈಗ ರೇಖೆಯನ್ನ ಕೊಟ್ಟಾಗ, ಈಗ ನಾವು ಅಕುಂಚನ ವಿಧಾನದಲ್ಲಿ ನಾವು ರೇಖೆಯನ್ನ ಮಾಡಿದಾಗ ಆ ಅಕುಂಚನ ವಿಧಾನ ಎಲ್ಲಿಗೆ ಎಳ್ಕೊಂಡು ಹೋಗುತ್ತೆ ಅಂದ್ರೆ, ಯಾವ ಜನ್ಮದಲ್ಲಿ ಇವರು ಶತ್ರುಗಳಾಗಿದ್ರು, ಅಥವಾ ಯಾವ ಜನ್ಮದಿಂದ ಇವ್ರಿಗೆ ಈ ತರ ಪ್ರಾಬ್ಲಮ್ ಬಂದಿದೆ, ಅಥವಾ ಈ ಜನ್ಮದಲ್ಲಿ ಏನಾದ್ರೂ ಇವರಿಬ್ರು ಬೇರೆ ಆಗ್ಲಿ ಅಂತ ಯಾರ ಕಡೆಯಿಂದ ನೆಗೆಟಿವ್ ಎನರ್ಜಿ ಏನಾದ್ರೂ ಇವ್ರಿಗೆ ಬಂದಿದ್ಯಾ, ಅಥವಾ ಇವ್ರು ಹೊಂದಾಣಿಕೆ ಆಗದೆ ಇರೋ ತರ ಬೇರೆ ಯಾವ್ದಾದ್ರು ಇನ್ಯಾವ್ದಾದ್ರು ಸಬ್ ಸಬ್ ಕಾನ್ಶಿಯಸ್ ಮೈಂಡ್ ಇವರಿಬ್ರಲ್ಲಿ ಇನ್ಯಾರಿಗಾದ್ರೂ ಕನೆಕ್ಟ್ ಆಗಿದ್ಯಾ, ಅದನ್ನ ಹುಡ್ಕೊಂಡು ಹೋಗಿ reiki ಶಕ್ತಿ ಅದರ ಮೂಲವನ್ನ ಹುಡುಕಿ ಅದ್ರ ಕೆಲಸವನ್ನ ಅದು ಮಾಡ್ಕೊಳ್ಳುತ್ತೆ. ಅಂದ್ರೆ ಡೈವರ್ಸ್ ಅಂತ ಅಲ್ಲಿ ಏನು ಒಂದು ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆಯೋ ಅದನ್ನ ಅದು ಕ್ಲಿಯರ್ ಮಾಡಕ್ಕೆ ಅಂತ ಅದು reiki ಒಂದ್ ಕಡೆ ಹೋಗುತ್ತೆ. ಇನ್ನೊಂದ್ ಕಡೆ ರೇಖೆಯಲ್ಲಿ ಆ ಯಾರು ಆಪೋಸಿಟ್ ವ್ಯಕ್ತಿ ಇವಾಗ ಡೈವರ್ಸ್ ಬೇಕೇ ಬೇಕಂತ ಕುಣಿದಾಡ್ತಾ ಇರ್ತಾರೋ ಅವರು ಫೋಟೋವನ್ನ ಇಟ್ಕೊಂಡು ಡೈರೆಕ್ಟ್ ಆಗಿ ಅವ್ರಿಗೆ ಮೈಂಡ್ಗೆ reiki ಶಕ್ತಿಯನ್ನ ಕೊಟ್ಟಾಗ ಏನಾಗುತ್ತೆ, ಆ ಮೈಂಡಿಂದ ಅವ್ರು ಹೊರಗಡೆ ಬರಕ್ಕೆ ಶುರುವಾಗಿ ಮನೆ ಕಡೆ ಗಮನ ಇದಾಗುತ್ತೆ. ಜೊತೆಗೆ ಖಿನ್ನತೆ ಅನ್ನೋ ಒಂದು ಸಮಸ್ಯೆಗೂ ಸಹ ಆಗ್ಲೇ ಖಿನ್ನತೆಗೆ ಯಾವ ಯಾವ ಭಾಗಗಳಿಗೆ ಕೊಡ್ಬೇಕಂತ ನಾನು ಲಾಸ್ಟ್ ಎಪಿಸೋಡ್ ಅಲ್ಲಿ ಹೇಳಿದೆ. ಮುಖ್ಯವಾಗಿ ಖಿನ್ನತೆ ಅನ್ನೋ ಭಾಗಗಳಿಗೂ ಸಹ reiki ಶಕ್ತಿಯನ್ನು ಕೊಡ್ಬೇಕಾಗುತ್ತೆ. ಯಾಕೆ ಅಂದ್ರೆ ಅವನು ಬೇಡವೇ ಬೇಡ ಅಂದ್ರೆ ಅವ್ನು ಡಿಪ್ರೆಷನ್ ಇದ್ದಾನೆ, ಅದೇ ಅವ್ನ ಮೈಂಡ್ ಫಿಕ್ಸ್ ಆಗಿದೆ, ಇಲ್ಲಿ ಅವಳು ಬೇಡ ಅಂತ ಫಿಕ್ಸ್ ಆಗಿದೆ.
ಓಕೆ, ಕರೆಕ್ಟ್.
ಆಗ ಡಿಪ್ರೆಷನ್ ಅನ್ನೋ ಖಿನ್ನತೆ ಅನ್ನೋ ಭಾಗಕ್ಕೂ ಅದಕ್ಕೆ ಯಾವ ಭಾಗಗಳಿಗೆ reiki ಶಕ್ತಿಯನ್ನು ಕೊಡ್ಬೇಕಂತ ಲಾಸ್ಟ್ ಎಪಿಸೋಡಲ್ಲಿ ಹೇಳಿದ್ದೀನಿ. ಆದ್ರೆ ಆ ಭಾಗಗಳಿಗೆ reiki ಶಕ್ತಿಯನ್ನು ಕೊಟ್ಟಾಗ ಈ ಡಿವೋರ್ಸ್ ಅನ್ನೋ ಪ್ರಾಬ್ಲಮ್ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ. ಆದ್ರೆ ಟೈಮ್ ಬೇಕೇ ಬೇಕಾಗುತ್ತೆ. ಈಗ ಮನೆಯವರು ಡಿವೋರ್ಸ್ ಪ್ರಾಬ್ಲಮ್ ಅಂತಾನೆ ಮನೆ ಆನ್ಲೈನಲ್ಲಿ ಒಬ್ರು ಮಾಡ್ಕೊಂಡ್ರು, ಇನ್ನೂ ಮಾಡ್ಕೊಂಡು ಟ್ವೆಂಟಿ ಡೇಸ್ ಆಗಿಲ್ಲ, ಆಗ್ಲೇ ಡೈಲಿ ಫೋನ್ ಮಾಡಿ ತಲೆ ತಿಂತಾ ಇದಾರೆ, ನಮ್ಗಿನ್ನೂ ಏನ್ ಮೇಡಮ್ ರಿಸಲ್ಟ್ ಟ್ವೆಂಟಿ ಡೇಸ್ಗೆಲ್ಲ ಬರೋದಿಲ್ಲ.
ಯಾಕಂದ್ರೆ ಒಂದು ಮೈಂಡು ಮತ್ತೆ ನಮ್ಗೆ ಇದು ಮತ್ತೆ ಆ ಮೈಂಡ್ ವಾಪಸ್ ಬರಬೇಕು, ಸರಿ ಹೋಗ್ಬೇಕಂದ್ರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಆವಾಗ ಹೇಳ್ತಾರೆ, ಮೇಡಮ್ ನೀವೇನೋ ಮೂರ್ ತಿಂಗ್ಳಾಗುತ್ತೆ ಅಂತೀರಾ ಮೇಡಮ್, ಬಟ್ ಇವಾಗ ಈಗ ಬರೀ ನಮ್ಗೆ ಒಂದು ತಿಂಗಳಷ್ಟೇ ಟೈಮ್ ಇದೆ ಅಂತ ಹೇಳ್ತಾರೆ. ಆಗ ನಾವೇನ್ ಮಾಡ್ಬೇಕು, ಈ ಡೈವರ್ಸ್ ಕೇಸು ಪೋಸ್ಟ್ ಪೋನ್ ಆಗ್ಲಿ ಅಂತ ಒಂದು ಒಂದು ಅಕುಂಚನ ವಿಧಾನದಲ್ಲಿ ಮಾಡ್ಬೇಕು. ಫಸ್ಟ್ ಇದೆ ಇದು ಪೋಸ್ಟ್ ಪೋನ್ ಆಗ್ಬೇಕು, ಪೋಸ್ಟ್ ಪೋನ್ ಆಗ್ಬೇಕು ಅಂತ ಒಂದು ವಿಧಾನದಲ್ಲಿ ಮಾಡ್ಬೇಕು. ಅದಕ್ಕೆ ಲಾಯರ್ ಯಾರಿರ್ತಾರೋ ಅವ್ರಿಗೆ ಅವ್ರಿಗೆ ರೇಖೆಯನ್ನ ಮಾಡ್ಬೇಕು. ನಾವು ನಮ್ಗೆ ಸಪೋರ್ಟಿವ್ ಆಗಿ ಅವ್ರಿರ್ಲಿ, ಅವರೇ ಏನೋ ಒಂದು ಮಾಡಿ ಈ ಕೇಸನ್ನ ಸ್ವಲ್ಪ ಪೋಸ್ಟ್ ಪೋನ್ ಮಾಡ್ಕೊಂಡು ನಾಲ್ ಒಂದ್ ಐದಾರು ತಿಂಗಳು ಪೋಸ್ಟ್ ಪೋನ್ ಮಾಡ್ಕೊಂಡು ಹೋಗ್ಲಿ ಅಂತ ಅವ್ರಿಗೆ ಅವ್ರಿಗೆ reiki ಶಕ್ತಿಯನ್ನ ಕೊಡ್ಬೇಕು. ಕೇಸ್ ಪೋಸ್ಟ್ ಪೋನ್ ಆಗ್ಲಿ ಅಂತ ನಾವು ಅಕುಂಚನ ವಿಧಾನದಲ್ಲಿ ಮಾಡ್ಬೇಕು. ಈ ಜೊತೆಲಿ ಯಾರಿದಾರೋ ಅವ್ರು ಯಾರು ಡೈವರ್ಸ್ ಬೇಕು ಅಂತಾರೋ ಅವ್ರಿಗೆ ನಾವು ಮೈಂಡ್ಗೆ reiki ಶಕ್ತಿಯನ್ನ ಕೊಡ್ಬೇಕು. ಈ ತರ ನಾಲ್ಕೈದು ರೀತಿಯಲ್ಲಿ ನಾವು ಹಿಪ್ನೋಟಿಸಮ್ ಇನ್ಕ್ಲೂಡ್ ಮಾಡ್ಕೊಂಡಾಗ ಖಂಡಿತವಾಗ್ಲೂ ಈ ಸಮಸ್ಯೆಯಿಂದ ಹೊರಗಡೆ ಬರಬಹುದು.
ಹ್ಮ್ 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 ನಿಮ್ಮ ಹತ್ರ ಈ ಥರ ಸಮಸ್ಯೆಗಳು ಬರ್ತವೆ?
ಬೇಕಾದಷ್ಟು ಬರುತ್ತೆ ಸರ್, ಬೇಕಾದಷ್ಟು ಬರುತ್ತೆ,
ಹ್ಮ್ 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 ಅದಕ್ಕೆ ಪರಿಹಾರ ಕೂಡ ಕಂಡ್ಕೊಂಡಿದ್ದೀರ.
ಖಂಡಿತ ಖಂಡಿತ.
ಸೊ ಹಾಗೆ ಇದು ಇದು ಬಹಳ ದೊಡ್ಡ ಸಮಸ್ಯೆ. ಇದು ಇದಕ್ಕೆ ತುಂಬ ತುಂಬ ಆ್ಯಂಗಲ್ಗಳಿದೆ. ಆದರೆ ಅದನ್ನು ಕೂಡ ಅಂದರೆ ಈ ಸಮಸ್ಯೆಗೂ ಕೂಡ ರೇಖೆಯಲ್ಲಿ ಪರಿಹಾರ ಇದೆ ಅನ್ನೋ ಮಾತನ್ನು ಡಾಕ್ಟರ್ ಭರಣಿ ರಾಜು ಅವರು ಹೇಳಿದರು. ಸೊ ಈ ಥರ ಈ ಥರ ಸಮಸ್ಯೆಗಳು ಯಾರಿಗೂ ಬರದೇ ಇರಲಿ. ವಿಶೇಷವಾಗಿ ಮಕ್ಕಳು ಆದಮೇಲಂತೂ ಇದು ಬಂದರೆ ತುಂಬ ಇನ್ನೂ ಕಷ್ಟ, ಎಲ್ರಿಗೂ ಸಮ ಸಮಸ್ಯೆ ಆಗುತ್ತೆ. ಇಲ್ಲಿ ಕೇವಲ ಇಬ್ಬರು ಗಂಡ ಹೆಂಡತಿ ಅಲ್ಲ, ಮಕ್ಕಳ ಜೊತೆಗೆ ಇಲ್ಲಿ ಅವರಪ್ಪ ಅಮ್ಮ ಇವರಪ್ಪ ಅಮ್ಮ ಅವರು ಕೂಡ ನೊಂದ್ಕೊಳ್ತಿರ್ತಾರೆ.
ಹೌದು,
ನಾನು ಅಬ್ಸರ್ವ್ ಮಾಡಿದ್ದೀನಿ ಆ ಥರದ್ದು. ಅವರು ಕೂಡ ಹೇಗಾದ್ರೂ ಮಾಡಿ ಇದನ್ನು ಹೊಂದಾಣಿಕೆ ಮಾಡಬೇಕು ಅಂತ ಪ್ರಯತ್ನ ಪಡ್ತಾನೆ ಇರ್ತಾರೆ. ಯಾಕಂದರೆ ಇದು ಇದು ಸಪರೇಟ್ ಆಗೋದು ಯಾರಿಗೂ ಕೂಡ ಇಷ್ಟ ಇರಲ್ಲ. ಬಟ್ ಕೆಲವೊಂದ್ಸಲ ಅನಿವಾರ್ಯ, ಕೆಲವೊಂದ್ಸಲ ಅನಿವಾರ್ಯ ಆದಾಗ ಏನು ಅಂದರೆ ಈಗ ಈಗ ಫಾರ್ ಎಕ್ಸಾಂಪಲ್ ಅವರಿಬ್ಬರ ಮಧ್ಯೆ ಬಗೆಹರಿಸಲಾದ ಭಿನ್ನಾಭಿಪ್ರಾಯಗಳಿದೆ ಅಥವಾ ಏನೋ ಬೆ ಒಂದು ಕಾರಣ ಇದೆ. ಆ ಕಾರಣ ಹೆಂಗಿದೆ ಅಂದರೆ ಇವರಿಬ್ಬರು ಜೊತೆಲಿರೋದಕ್ಕಿಂತ ಹೊರಗಡೆ ಹೋದ್ರೆ ಬೆಟ್ರು.
ಹೋದ್ರೇನೆ ಬೆಸ್ಟ್. ಆವಾಗ ಆಗ್ಬೇಕು ಅಂತ reiki ಮಾಡ್ಕೋಬೇಕು. ಈಗ ಈಗ ನಾನು ಒಂದು ಸಿಂಬಲ್ ಹೇಳಿದೆ ಅಲ್ವಾ, ಅದರಲ್ಲಿ ಪ್ಲಸ್ಗೂ ಮಾಡ್ಕೋಬೋದು, ಮೈನಸ್ಗೂ ಮಾಡ್ಕೋಬೋದು. ಈಗ ಕೆಲವು ಸತಿ ಏನ್ ಮಾಡ್ತಾ ಇರ್ತಾನೆ, ಒಂದು ಗಂಡ ತುಂಬಾ ಟಾರ್ಚರ್ ಹೆಂಡತಿ ಕೊಡ್ತಾ ಇರ್ತಾನೆ, ಅಥವಾ ಹೆಂಡತಿ ಏನ್ ಕಮ್ಮಿ ಇರೋದಿಲ್ಲ, ಅವಳಿಗೆ ಬೇರೆ ಬೇರೆ ಕಡೆ ಎಲ್ಲ ಅಫೇರ್ಸ್ ಇರುತ್ತೆ, ಅಥವಾ ಈ ಹೆಸರನ್ನ ಹಾಳು ಮಾಡ್ತಾ ಇರ್ತಾರೆ, ಅಲ್ಲಿ ಮಸ್ಟು ಡೈವರ್ಸ್ ಆಗ್ಲೇಬೇಕು ಅಂತ ಇರುತ್ತೆ, ಬಟ್ ಕೊಡೋದಿಲ್ಲ, ನಾನ್ ಕೊಡಲ್ಲ, ನಿನ್ ಕೈಲಿ ಏನಾಗುತ್ತೋ ಮಾಡ್ಕೊ ಅಂದ್ರೆ ಈ ತರ ಸಂದರ್ಭಗಳು ನಾವು ನೋಡ್ಬೇಕಾಗುತ್ತೆ. ಅಂತ ಸಂದರ್ಭವನ್ನು ಸಹ ನಾವು ನೋಡ್ಬೇಕಾಗುತ್ತೆ. ಅಂತ ಟೈಮಲ್ಲಿ ನಾನು ಹೇಳ್ದಂತಹ ಆ ಇದು ಕರುಣಾರೇಖೆಯಲ್ಲಿ ಸಿಂಬಲ್ ಅನ್ನ ನಂಗೆ ಡೈವರ್ಸ್ ಇವನಿಂದ ನಂಗೆ ಡೈವರ್ಸ್ ಬೇಕೇ ಬೇಕು ಅಂತ ನಾವು ಸಂಕಲ್ಪವನ್ನ ಮಾಡಿ ನಾವು ಆ ಸಿಂಬಲ್ಸ್ ಅನ್ನ ಹಾಕೊಂಡಾಗ ಆಗೋಕ್ ಅನುಕೂಲ ಆಗುತ್ತೆ. ಆವಾಗ ನಾವು ಅವನ ಮೈಂಡ್ಗೆ ಏನಂತ reiki ಶಕ್ತಿ ಕೊಡ್ಬೇಕು, ಇವನಿಗೆ ನಂಗೆ ಡೈವರ್ಸ್ ಬರೋ ಕೊಡ್ಬೇಕು ಕೊಡು ಅನ್ನೋ ಬುದ್ಧಿ ಅವನಿಗೆ ಬರಬೇಕು, ಅವನಿಗೆ ಫಸ್ಟ್ ನನ್ನಿಂದ ಹೊರಗಡೆ ಹೋಗ್ಬೇಕು ಅಂತ ಅವನು ಅನಿಸ್ಬೇಕು ಅನ್ನೋ ರೀತಿಯಲ್ಲಿ ಸಂಕಲ್ಪವನ್ನ ಕೊಟ್ಟು ಮಾಡ್ಬೇಕಾಗತ್ತೆ. ಅದೇ ಲಾಯರ್ಗೆ ನಾವು ಉಲ್ಟಾ ಮಾಡ್ಬೇಕಾಗುತ್ತೆ, ಅವನು ಆದಷ್ಟು ಬೇಗ ನನ್ನ ಕೇಸನ್ನ ಕ್ಲಿಯರ್ ಮಾಡಿ ಕೊಡಬೇಕು ಅಂತ ಮಾಡ್ಬೇಕಾಗಿ ಬರುತ್ತೆ.
ಹ್ಮ್
ಇಲ್ಲಿ ವಿದ್ಯೆಯನ್ನ ಕಲ್ತಾಗ ನಾವು ಪ್ಲಸ್ಗೂ ಮಾಡ್ಕೋಬೋದು, ಮೈನಸ್ಗೂ ಮಾಡ್ಕೋಬೋದು,
ನಿಮ್ಮ ಜೀವನಕ್ಕೆ ಅದು ಯಾವುದು ಯೂಸ್ಫುಲ್ಲು ಅದನ್ನು ಅದನ್ನು ಮಾಡ್ಕೋಬೋದು.
ಯೂಸ್ಫುಲ್ ಅದನ್ನ ಮಾಡ್ಕೋಬೋದು.
ಸೊ ಅಷ್ಟು ಹೇಳ್ತಾ ಇವತ್ತಿನ.